Chikkaballapura ಜಿಲ್ಲೆ chintamani taluk kasaba ಹೋಬಳಿಯ ಆಲಂಬಗರಿ ಗ್ರಾಮದಲ್ಲಿ ನೂರಾರು ನಾಗರ ಕಲ್ಲುಗಳು ಪತ್ತೆಯಾಗಿವೆ. ಇನ್ನು ಗಣೇಶ ಚತುರ್ಥಿಯ ಅಂಗವಾಗಿ ಗ್ರಾಮದಲ್ಲಿದ್ದ ನಾಗರ ಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಆಗಮಿಸಿದ ಗ್ರಾಮಸ್ಥರಿಗೆ ನೂರಾರು ನಾಗರ ಕಲ್ಲುಗಳು ಕಂಡು ಬಂದಿವೆ. ಒಂದೇ ಕಡೆ ನೂರಾರು ನಾಗರ ಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮದಲ್ಲಿ ಆಶ್ಚರ್ಯವಾಗಿದೆ. ಇದನ್ನ ವೀಕ್ಷಿಸಲು ಜನರು ಸಾಲು ಸಾಲಾಗಿ ಬರುತ್ತಿದ್ದಾರೆ.
వాళ్ళు ఏమైనా కొత్త చేసినాడు శరీరం.
ಎಲ್ಲ ಒಂದು ಒಂದು.
టీవీలో చూపించరమ్మా, ఏమంటే నల్ల రాళ్ళ.
ఆడ ఆస్పత్రి కట్టలేదు.
కాదు, అది ఎక్కడ చెప్పురమ్మా, అక్కడ లైన్ లైన్.
స్వామి చెప్తాడా, ఈ చుట్టుముట్టు ఊర్లో ఏడలేదు ఇట్లా ఈడే ఉండేది అంతా ఇచ్చి పెడతాం
ನಿಧಾನಕ್ಕೆ ತೆಗಿ.
ಅಂತೀರಾ? ನಿಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊ ಹೋದ್ರೆ ಅವ್ರು ಮಾರಾಕಿದ್ರೆ ನಮ್ಮ ಮೇಲೆ ನಿಷ್ಠುರ ಮಾಡ್ಬಿಟ್ರೆ అట్లా చెప్పు చెప్తా.
ಕಡಿಗೆ ಬಂದಾಕಿದ್ರಿ ಅಲ್ರಿ ಎಲ್ಲ.
వాళ్ళ అల్లుడు చెప్పాల.
ಹತ್ರ ಹತ್ರಕ್ಕೆ ಬಂದಾಕಿ.
చెప్పినాను నేను.
ಅದೇ ಬೇಡ ಇರು.
ఏం లే.
ಅಣ್ಣ, ಹೆಂಗೈತೆ?
ವಿಗ್ರಹ ಸಿಕ್ಕೈತೆ, ವಿಗ್ರಹ ಸಿಕ್ಕೈತೆ ಇವಾಗ.
ಇನ್ನ ಇರ್ತಾವ ಪಾಟಿಗಳು. ಅವು ಟೈಮ್ ಬರಬೇಕು. ಯಾರು ಇದು ಬಂದ್ರೆ
ಯಾರ್ಕೋ ಒಬ್ರಿಗೆ ಮನ್ಸು ಬಂದ್ರೆ ಅವರೇ ಇದು ಮಾಡಿಸ್ತಾ ಇರೋದಲ್ಲ.
ಇವಾಗ ಎಷ್ಟು ವರ್ಷಗಳಿಂದ.
వాళ్ళు.
chintamani taluk kasaba ಹೋಬಳಿಯ ಆಲಂಬಗಿರಿ ಗ್ರಾಮದಲ್ಲಿ ನೂರಾರು ನಾಗರಕಲ್ಲುಗಳು ಪತ್ತೆಯಾಗಿರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ವರದಿಗಾರ ನಾರಾಯಣ ಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಯಾವಾಗ ಈ ಘಟನೆ ನಡೆದಿರುವಂತದ್ದು ಮತ್ತು ಯಾವ ಕಾರಣದಿಂದ ಅಲ್ಲಿ ಈಗ ನೂರಾರು ನಾಗರಕಲ್ಲುಗಳು ಪತ್ತೆಯಾಗಿರುವಂತದ್ದು?
ಎಸ್ ರಂಜಿತಾ, ಇದು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದು ಸುಮಾರು ಏನು ಆಲಂಬಗಿರಿ ಗ್ರಾಮದಲ್ಲಿ ಸುಮಾರು ನಾಗರಕಲ್ಲುಗಳು ಪತ್ತೆ ಆಗಿದಾವೆ. ಇವು ಪುರಾತನ ನಾಗರಕಲ್ಲುಗಳು ಅಂತಂದ್ಬಿಟ್ಟಂತ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಪುರಾತನ ನಾಗರಕಲ್ಲುಗಳಿಗೆ ಏನು ಗಣೇಶ ಚತುರ್ಥಿಯ ಒಂದು ದಿನದಂದು ವಿಶೇಷವಾಗಿ ಪೂಜೆ ಸಲ್ಲಿಸುವ ಮುಖಾಂತರವಾಗಿ ಒಂದು ಮನೆತನ ತನ್ನ ಒಂದು ರೂಢಿ ಸಂಪ್ರದಾಯಗಳನ್ನ ಮೆರೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ತದನಂತರ ಆ ಒಂದು ಕುಟುಂಬದ ಮೈನ್ ಸದಸ್ಯ ಅಂತ, ಕುಟುಂಬದ ಯಜಮಾನ ಅಂತ ಯಾರಿರ್ತಾರೆ ಅವರು ತೀರ್ಕೊಂಡ ಮೇಲೆ ಈ ನಾಗರಕಲ್ಲುಗಳನ್ನ ಆ ಕಡೆ ನೋಡೋದಕ್ಕೂ ಅವ್ರ ಕುಟುಂಬದವ್ರು ಹೋಗ್ಲಿಲ್ಲ.
ಹ್ಮ್
ಸೊ ಅಂತ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಅತಿ ಹೆಚ್ಚು ಕಷ್ಟ ಕಾರ್ಪಣ್ಯಗಳು ಎದುರಾದಾಗ ವಾಡಿಕೆಯ ರೂಪದಲ್ಲಿ ಮತ್ತೆ ಸಾಂಪ್ರದಾಯಿಕವಾಗಿ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಒಂದು ಜ್ಯೋತಿಷ್ಯವನ್ನು ಕೇಳುವಂತಹ ಒಂದು ಸಂದರ್ಭದಲ್ಲಿ ನಂತರ ಅವರು ಹೋಗಿ ಆ ಒಂದು ಕೇಳಿದಾಗ ಅವರಿಗೆ ನೀವು ನಾಗರಕಲ್ಲುಗಳಿಗೆ ಪೂಜೆ ಮಾಡುವಂತ ನಿಮ್ಮ ಕೌಟುಂಬಿಕ ಸಂಪ್ರದಾಯ ಒಂದಿತ್ತು, ಅದನ್ನ ನೀವು ಬಿಟ್ಟಿರೋದಕ್ಕೆ ನಿಮ್ಗೆ ಇಷ್ಟೊಂದು ಕಷ್ಟ ಕಾರ್ಪಣ್ಯಗಳು ಎದುರಾಗಿದೆ ಅಂತ ತಿಳಿಸಿದ ಮೇಲೆ ನಂತರ ಇಮಿಡಿಯೇಟ್ ಆಗಿ ಆ ಒಂದು ಸ್ಥಳಕ್ಕೆ ಹಿಂದಿರುಗಿ ಅವರು ಅದನ್ನ ಸರ್ಚ್ ಮಾಡುವಂತ ಒಂದು ವ್ಯವಸ್ಥೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಸೊ ಸರ್ಚ್ ಮಾಡಿದ್ದಾದ್ಮೇಲೆ ಇಂಥ ಒಂದು ನಾಗರಕಲ್ಲುಗಳನ್ನ ನಾವು ಕಳ್ಕೊಂಡಿರೋದಕ್ಕೆ ನಮ್ಮ ಒಂದು ತಪ್ಪಾಯ್ತು ಅನ್ನೋ ರೀತಿಯಲ್ಲಿ ಅದನ್ನ ಮತ್ತೆ ಪುನರ್ ನಿರ್ಮಾಣಕ್ಕೆ ಮುಂದಾಗಿರ್ತಾರೆ ರಂಜಿತಾ.
ಹ್ಮ್ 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 ಅಲ್ಲ ನಾರಾಯಣ ಸ್ವಾಮಿ, ಈಗ ಅಲ್ಲಿ ಕಲ್ಗಳಿತ್ತು ಮತ್ತೆ ನೂರಾರು ಕಲ್ಗಳು ಅಂತ ಹೇಳಿದ್ರೆ, ಅಂದ್ರೆ ಅಲ್ಲಿ ಹೋಗಿ ಅವರು ಅಗಿಬೇಕಿದ್ರೆ ಅದ್ ಸಿಕ್ಕಿರೋ ಅಂತದ? ಅವರು ನಾಗರಕಲ್ಲು ಹುಡ್ಕೋದಕ್ಕೆ ಅಗಿತಾ ಇದ್ರ ಅಲ್ಲಿ?
ಎಸ್, ನಾಗರಕಲ್ಲುಗಳಿಗೆ ಈ ಒಂದು ಕುಟುಂಬದ ಮೇಲೆ ಏನು ಕರಾಳವಾದಂತ ಒಂದು ವ್ಯವಸ್ಥೆ ಉಂಟಾಯ್ತು.
ಹ್ಮ್ ಹ್ಮ್
ಆ ನಂತರ ಅವರು ಆ ಒಂದು ಕಲ್ಲುಗಳನ್ನ ಹುಡುಕುವಂತ ಒಂದು ಪ್ರಯತ್ನದಲ್ಲಿ ಸಿಕ್ಕಿರ್ತಕ್ಕಂತ ಕಲ್ಲುಗಳು ರಂಜಿತಾ.
ಅದ್ರ ಮೇಲೆ ಏನಾದ್ರೂ ಬರಹ ಅಥವಾ ಏನಾದ್ರೂ ಚಿಹ್ನೆಗಳ ಆತರ ಏನಾದ್ರೂ ಸಿಕ್ಕಿದ್ಯಾ?
ಇಲ್ಲ, ಯಾವ ತರದ ಒಂದು ಚಿಹ್ನೆಗಳು ಆ ತರದ್ದೇನು ಇಲ್ಲ.
ಹ್ಮ್
ಸೊ ಇದು ಮುಖ್ಯವಾಗಿ ಒಂದು ಮನೆತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಗರಕಲ್ಲುಗಳು ಅನ್ನೋದನ್ನ ಅಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಹ್ಮ್ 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 ಸೊ ಇದು ಎಲ್ಲಿ ಅವ್ರ ಜಮೀನಲ್ಲಿಯಾ ಅಥವಾ ಎಲ್ಲಿ ಪತ್ತೆಯಾಗಿರುವಂತದ್ದು?
ಇಲ್ಲ, ಅಲ್ಲಿ ಏನು ಇದಕ್ಕೆ ಸೂಕ್ತವಾಗಿರ್ತಕ್ಕಂತ ಒಂದು ಇದು ಏನಿದೆ ಜಾಗ ಇದೆ ಅಲ್ಲಿ ಜಮೀನು ಅಲ್ಲ, ಅದು ಎಲ್ಲರಿಗೂ ಸೇರಿರ್ತಕ್ಕಂತ ಒಂದು ಕಲ್ಲುಗಳ ಸ್ಥಳದಲ್ಲೇ ಸಿಕ್ಕಿದೆ ರಂಜಿತಾ.
ಹ್ಮ್ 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 ಎಸ್ ಎಸ್ ಧನ್ಯವಾದಗಳು ನಾರಾಯಣ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ಈ ರೀತಿಯಾಗಿ chikkaballapura ಜಿಲ್ಲೆ chintamani taluk kasaba ಹೋಬಳಿಯ ಆಲಂಬಗಿರಿ ಗ್ರಾಮದಲ್ಲಿ ಈಗಷ್ಟೇ ವರದಿಗಾರರು ಕೂಡ ಹೇಳ್ತಾ ಇದ್ರು, ಏನು ಒಂದು ಮನೆತನ ಆಯ್ತು, ಮನೆತನಕ್ಕೆ ಸಂಕಷ್ಟ ಎದುರಾಗುತ್ತೆ. ಸಂಕಷ್ಟ ಎದುರಾದ ನಂತರ ಅವರ ಪಾರಂಪರಿಕವಾಗಿ ಬಂದಂತ ಏನು ನಾಗರ ಕಲ್ಲುಗಳ ಪೂಜೆಯನ್ನ ಮಾಡಲು ಅಲ್ಲಿಗೆ ಹೋಗ್ತಾರೆ. ನಾಗರ ಕಲ್ಲುಗಳು ಜಾಸ್ತಿ ಪತ್ತೆಯಾಗಿರುವಂತದ್ದು, ಅಂದ್ರೆ ನೂರಾರು ನಾಗರ ಕಲ್ಲುಗಳು ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಸದ್ಯ ಯಾವುದೇ ಚಿಹ್ನೆ ಅಥವಾ ಮತ್ತೊಂದಿಲ್ಲ, ಬಟ್ ಕಲ್ಲುಗಳು ಕೂಡ ಪತ್ತೆಯಾಗಿದೆ. ಈಗ ಒಂದ್ ರೀತಿಯಾಗಿ ಅಲ್ಲಿನ ಗ್ರಾಮಸ್ಥರಿಗೆ ಆಶ್ಚರ್ಯಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಇನ್ನು ಅದನ್ನ ನೋಡಲು ನೂರಾರು ಜನರು ಅಲ್ಲಿಗೆ ಆಗಮಿಸ್ತಾ ಇರುವಂತದ್ದು.
chikkaballapura ಜಿಲ್ಲೆ chintamani ತಾಲೂಕು ಆಲಂಗಿರಿ ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ನಾಗರಿಕ ತಳಿ ಅನ್ನೋದು ನಮ್ಮ ವಂಶ ಪರಂಪರೆಯಾಗಿ ಅಟ್ಕೊಂಡ್ ಬರ್ತಾ ಇದ್ವಿ. ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ನಾವು ಈ ಒಂದು ಪುರಾತನ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದೇ ರೀತಿಯಾಗಿ ಈ ವರ್ಷನೂ ಮಾಡೋದಕ್ಕೆ ನಮ್ಗೆ ಇದ್ ಮಾಡ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಒಂದು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ನಾಗರ ತಳಿ ಹತ್ಬೇಕಾದ್ರೆ ಕೆಲವೊಂದು ಇದಿರ್ತವೆ ನಿಷ್ಠೆಗಳು, ಅವುಗಳನ್ನ ಪಾಲನೆ ಮಾಡ್ಕೊಂಡು ಅಟ್ಬೇಕಾಗಿತ್ತು. ಯಾವ ಎಲ್ರೂ ಇದಕ್ಕೆ ಪೂಜೆ ಮಾಡಂಗಿಲ್ಲ. ಮದುವೆ ಆಗದಿದ್ದ ಮಗು ಒಂದು ಗಂಡು ಮಗುಗೆ ನಾವು ಒಂದು ಎಲ್ಲಾ ಕುಟುಂಬದಸ್ಥರು ಸೇರಿ ಒಂದು ಮಗು ಮಾತ್ರ ನಾವು ಪೂಜೆಯನ್ನ ಅರ್ಪಿಸಿರ್ತೀವಿ. ಅವರೇ ಬಂದು ಇದಕ್ಕೆ ನಾಗರ ತಳಿ ಅಟ್ಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಯಾವುದೇ ರೀತಿಯಾದಂತ ಒಂದು ದೇವರು ಭಗವಂತ ನಮಗೆ ಒಂದು ಅಂತ ಇವನ್ನ ಕೊಟ್ಟಿರಲಿಲ್ಲ. ಆದ್ರೆ ಈ ವರ್ಷ ನಾವು ಗಣೇಶನ ಹಬ್ಬ ಚತುರ್ಥಿಗೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದು. ಹತ್ರ ಬಂತು, ನಾವು ಇದನ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಮಾಡೋಣ ಈ ಸರಿ ನಾಗರ ತಳಿ ಅಟ್ಟಣ, ದೇವ್ರು ನಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಮಾಡ್ತಾ ಇದ್ರಿಂದ ಬಂದು ನಮ್ಮ ಅದೇ ರೀತಿಯಾಗಿ ನಮ್ಮವರು ಎಲ್ಲ ಬಂದ್ವಿ ಊರ.